ಹೊಸಕೋಟೆ ತಾಲೂಕು ತಿಗಳರ ಸಂಘದ ವತಿಯಿಂದ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಸಿ ಮುನಿಯಪ್ಪ ತಿಳಿಸಿದರು. ಹೊಸಕೋಟೆ ನಗರದ ತಿಗಳರ ಸಮುದಾಯ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮುದಾಯದಲ್ಲಿ ಹೆಚ್ಚಾಗಿ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದು ಮಕ್ಕಳು ಶಿಕ್ಷಣದಲ್ಲಿ ಹಿಂದುಳಿದಿದ್ದಾರೆ. ಅವರನ್ನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಬಲರನ್ನಾಗಿಸಲು ಸಂಘ ಸಂಪೂರ್ಣ ಸಹಕಾರ ನೀಡಲಿದ್ದು, ಸಮುದಾಯದ ಮುಖಂಡರು, ಪ್ರಮುಖರು ಕೈಜೋಡಿಸಬೇಕಿದೆ. ಎಸ್ಎಸ್ಎಲ್ಸಿ, ಪಿಯುಸಿ ಹಾಗೂ ಪದವಿಯಲ್ಲಿ ಶೇಕಡ ಎಪ್ಪತ್ತೈದಕ್ಕೂ ಹೆಚ್ಚು ಅಂಕ ಪಡೆದವರು ಅರ್ಜಿ ಸಲ್ಲಿಸಬಹುದಾಗಿದೆ. ಶಾಲಾ ಕಾಲೇಜು ಪ್ರಮಾಣಪತ್ರ, ಆಧಾರ್ ಪ್ರತಿ, ಜಾತಿ ಪ್ರಮಾಣಪತ್ರ ಹಾಗೂ ಇತ್ತೀಚಿನ ಎರಡು ಭಾವಚಿತ್ರಗಳೊಂದಿಗೆ ಸಂಘದಲ್ಲಿ ಅರ್ಜಿ ನಮೂನೆ ಪಡೆದು ಭರ್ತಿ ಮಾಡಿ ಸಲ್ಲಿಸಬೇಕು ಎಂದು ತಿಳಿಸಿದರು. ಇನ್ನು ಅರ್ಜಿಗಳನ್ನು ಸಲ್ಲಿಕೆ ಮಾಡುವಂತಹವರು ಹೊಸಕೋಟೆ ನಗರಕ್ಕೆ ಎಚ್ ಆರ್ ಸೋಮನಾಥ್, ರಾಕೇಶ್, ಶೇಖರ್, ನಂದಗುಡಿ ಹೋಬಳಿಗೆ ಕುಂಬಳಹಳ್ಳಿ ನಾರಾಯಣಸ್ವಾಮಿ, ತಾವರೆಕೆರೆ ಮಣಿ, ಕಸಬಾ ಹೋಬಳಿಗೆ ದಾಸರಳ್ಳಿ ಸುಬ್ರಹ್ಮಣಿ, ಕುಂಬಳಹಳ್ಳಿ ಬಾಲಕೃಷ್ಣ, ಅನುಗೊಂಡನಹಳ್ಳಿ ಹೋಬಳಿಗೆ ದೇವನಗುಂದಿ ಅರುಣ್ ಕುಮಾರ್, ಯಡಗೊಂಡನಹಳ್ಳಿ ಜಗದೀಶ್, ಜಡಿಗೇನಹಳ್ಳಿ ಹೋಬಳಿಗೆ ಮಾಕನಹಳ್ಳಿ ಮುನಿರಾಜು, ಬ್ಯಾಲಹಳ್ಳಿ ಮಂಜುನಾಥ್, ಸೂಲಿಬೆಲೆ ಹೋಬಳಿಗೆ ಸೂಲಿಬೆಲೆ ಅಂಬರೀಶ್, ಲಕ್ಕೊಂಡಹಳ್ಳಿ ಮಂಜುನಾಥ್ ಅವರನ್ನು ನೇಮಕ ಮಾಡಲಾಗಿದ್ದು, ಅರ್ಜಿಗಳನ್ನು ಈ ಒಂದು ಸೂಚಿಸಿದಂತಹ ಮುಖಂಡರುಗಳಿಗೆ ತಲುಪಿಸಬೇಕು ಎಂದು ತಿಳಿಸಿದರು.
ಹೊಸಕೋಟೆ ತಾಲೂಕು ತಿಗಳ ವಹನಿಕುಲ ತಿಗಳರ ಸಂಘದ ಈ ಒಂದು ಸಮುದಾಯ ಭವನದಲ್ಲಿ ಏನು ನಾವು ಮಕ್ಕಳಿಗೆ S L C, P U C, ಪದವಿ ಓದಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಬೇಕು ಅಂತೇಳಿ ತೀರ್ಮಾನ ಮಾಡಿ ಇವತ್ತು ಎಲ್ಲ ಮಕ್ಕಳಿಗೆ ಅರ್ಜಿ ಫಾರಮ್ಮು, ಪ್ರಕಟಣೆ ಪತ್ರಿಕೆ ಎಲ್ಲ ವಿತರಣೆ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಹೋಬಳಿಗೆ ಇಬ್ಬಿಬ್ಬರನ್ನ ಜವಾಬ್ದಾರಿಯನ್ನು ನೀಡಿ ಇವತ್ತು ಇವ್ರನ್ನೆಲ್ಲ ನಮ್ಮ ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಇವತ್ತು ಇಲ್ಲಿ ನಮ್ಮ ನಾವೆಲ್ಲ ಸೇರ್ತಿರ್ತಕ್ಕಂಥ ನಾವು ಆಗಸ್ಟ್ ಮೂವತ್ತನೇ ತಾರೀಕು ಒಳಗಡೆ ನಮ್ಮ ಜೆ ಎಸ್ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಳೋದಕ್ಕೆ ತೀರ್ಮಾನ ಮಾಡಿರೋದ್ರಿಂದ ಈ ಒಂದು ಪತ್ರಿಕಾ ಗೋಷ್ಠಿಯನ್ನು ಕರೆದು ಪತ್ರಿಕೆಗಳನ್ನ ಬಿಡುಗಡೆ ಮಾಡಿ ಈ ಎಲ್ಲ ಮಕ್ಕಳಿಗೆ ತಾಲೂಕಿನಲ್ಲಿ ಪ್ರಚಾರ ಮಾಡಿ ಈ ಜಾಸ್ತಿ ಹಿಂದುಳಿದಂಥ ಈ ಸಮಾಜ ಹೆಚ್ಚಿನದಾಗಿ ಪ್ರೋತ್ಸಾಹ ಕೊಡೋ ಉದ್ದೇಶದಿಂದ ಇವರಿಗೆಲ್ಲ ನಾವೊಂದು ಸಂಘ ಸಮಾಜದಿಂದ ಅವರಿಗೊಂದು ಪ್ರೋತ್ಸಾಹ ಕೊಡಬೇಕು, ಸನ್ಮಾನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡೋದ್ರಿಂದ ಇವತ್ತು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಗಳಿಗೆ ಹೋಗಿ ಅವ್ರನ್ನ ಭೇಟಿ ಮಾಡಿ ಅವರ ಎಲ್ಲ ಆಧಾರ ಕ ನಮ್ಮ ಪ್ರಸ ಅವ್ರಿಗೇನು ನಮ್ಮ ಪಾಸಾಗಿರ್ತಕ್ಕಂಥ ಅಂಕಿ ಪತ್ರಗಳನ್ನು ತಗೊಂಡು, ಮಾರ್ಕ್ಸ್ ಕಾರ್ಡನ್ನು ತಗೊಂಡು ಅವ್ರನ್ನ ಪಟ್ಟಿ ಮಾಡಿ ಒಂದು ದಿನಾಂಕನ ನಿಗದಿ ಮಾಡಿ ಅವರಿಗೆ ಒಂದು ಗೌರವಂತ ಕೆಲಸ ಮಾಡ್ತೀರಿ ಅಂತೇಳಿ ಇವತ್ತು ನಾನು ಪತ್ರಿಕೆ ಮುಖಾಂತರ ಇವತ್ತು ತಿಳಿಸ್ತಾ ಇದ್ದೀನಿ. ನಮ್ಮಲ್ಲಿ ಜಾಸ್ತಿ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡೋ ಉದ್ದೇಶದಿಂದ ಬೇರೆ ಕಡೆಲ್ಲ ಕಳೆದ ಬಾರಿ ಎಲ್ಲ ಎಂಬತ್ತು ಪರ್ಸೆಂಟ್ ಮಾಡಿದ್ವಿ. ಈ ಭಾಗ ಹೆಚ್ಚಾಗಿ ಮಕ್ಕಳಿಗೆ ಪ್ರೋತ್ಸಾಹ ಕೊಡೋ ಉದ್ದೇಶದಿಂದ ಎಪ್ಪತ್ತೈದು ಪರ್ಸೆಂಟ್ ಮಾಡಿದ್ದೀವಿ. ಎಸ್ ಎಲ್ ಸಿ ಅವ್ರಿಗೂ ಎಪ್ಪತ್ತೈದು ಭಾಗ, ಪಿ ಯು ಸಿ ಅವ್ರಿಗೆ ಎಪ್ಪತ್ತೈದು ಭಾಗ, ನಮ್ಮ ಪದವೀಧರರಿಗೂ ಎಪ್ಪತ್ತೈದು ಭಾಗ ಮಾಡಿ ಇದೊಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಮಾಡಿದ್ವಿ. ಸಮಾಜ ಎಲ್ಲ ಮುಖಂಡರು ಜೈ ಜೋ ಕೈ ಜೋಡಿಸ್ಬೇಕಾಗ್ತದೆ. ಕೈ ಜೋಡಿಸಿ ನಮ್ಮ ಸಮಾಜದ ಈ ಒಂದು ವಿದ್ಯಾಭ್ಯಾಸಕ್ಕೆ ಹೆಚ್ಚಿಗೆ ಪ್ರೋತ್ಸಾಹ ಕೊಡಬೇಕಾಗ್ತದೆ. ಅದಕ್ಕೆ ಅವರಿಗೆ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ನಾವು ಏನು ಅವ್ರದ್ದು ಮಾರ್ಕ್ಸ್ ಕಾರ್ಡ್ ಇರ್ತದೆ, ಜಾತಿ ಪ್ರಮಾಣ ಪತ್ರ, ಒಂದು ಆಧಾರ್ ಕಾರ್ಡು, ಎರಡು ಫೋಟೋ, ಇದನ್ನು ನಾವು ಯಾರನ್ನ ನೇಮಿಸಿದ್ದೀರಿ ಆ ಹೋಬಳಿಗೆ ಅವ್ರ ಮುಖಾಂತರ ಅರ್ಜಿ ಸ್ವೀಕಾರ ಮಾಡ್ತೀವಿ. ಟೌನ್ಗೆ ಮಾನ್ಯ ಎಚ್ ಆರ್ ಸೋಮನಾಥ್ ಅವರು, ರಾಕೇಶ್ ಅವರು, ಶೇಖರ್ ಅವರು, ನಮ್ಮ ಅರುಣ್ ಪ್ರತಾಪ್ ಅವರು, ಪ್ರತಾಪ್,
ಪ್ರತಾಪ್. ಜಯಸೂರ್ಯ ಸೂರ್ಯಪ್ರತಾಪ್.
ಸೂರ್ಯಪ್ರಕಾಶ್, ನಾಲ್ಕು ಜನ ನೇಮಿಸಿದ್ದೀರಿ ಹೊಸಕೋಟೆ ಟೌನ್ಗೆ.
ಹ್ಞೂ.
ಕಸ್ಬಾ ಹೋಬಳಿಗೆ ನಮ್ಮ ಬಾಲಕೃಷ್ಣ ಮತ್ತು ಸುಬ್ರಹ್ಮಣ್ಯ, ದಾಸರಳ್ಳಿ ಸುಬ್ರಹ್ಮಣ್ಯ ಅವರು ನೇಮಿಸಿದ್ದೀರಿ. ಅದೇ ರೀತಿ ನಂದಗುಡಿಯವರಿಗೆ ನಮ್ಮ ಬುಲೆಟ್ ನಾರಾಯಣ ಸ್ವಾಮಿ, ತಾವರೆಕೆರೆ ಮಣಿ ಅವರಿಬ್ಬರನ್ನ ನೇಮಿಸಿದ್ದೀರಿ. ಜಡಿಗೇನಹಳ್ಳಿ ಹೋಬಳಿಗೆ ನಮ್ಮ ಸಂಘದ ಕಾರ್ಯದರ್ಶಿಗಳಾದ ಮಂಜುನಾಥ್ ಅವರು ಮತ್ತು ನಮ್ಮ ಉಪಾಧ್ಯಕ್ಷರಾದ ಮುನ್ರಾಜ್ ಅವರು ಮಾಕನಹಳ್ಳಿ ಜಡಿಗೇನಹಳ್ಳಿ ಹೋಬಳಿಗೆ ನೇಮಿಸಿದ್ದೀರಿ. ಮತ್ತೊಬ್ಬ ಅನಗೊಂಡಹಳ್ಳಿ ಹೋಬಳಿಗೆ ನಮ್ಮ ಅರುಣ್ ಕುಮಾರ್, ನಮ್ಮ ಸಂಘದ ಅವರು ಪ್ರಧಾನ ಕಾರ್ಯದರ್ಶಿಗಳು, ಅವ್ರನ್ನ ಮತ್ತು ಜಗದೀಶ್ ಅವ್ರನ್ನ ನೇಮಿಸಿದ್ವಿ ಅನಗೊಂಡಹಳ್ಳಿ. ಇವರೆಲ್ಲ ಆಗಸ್ಟ್ ಹದಿನೈದರೊಳಗಡೆ ನಮ್ಮ ಸಂಘಕ್ಕೆ ಎಲ್ಲ ದಾಖಲೆಗಳ ಸಮೇತ ಎಲ್ಲ ಮಾಹಿತಿಯನ್ನು ತಂದು ನಮ್ಮ ಸಂಘಕ್ಕೆ ತಲುಪಿಸ್ಬೇಕು. ಇಷ್ಟು ಜನ. ಸೂಲಿಬೆಲೆ ಹೋಬಳಿಗೆ ನಮ್ಮ ಲಕ್ಕಣ್ಣಹಳ್ಳಿ ಮಂಜುನಾಥ್ ಅವರು, ಅದೇ ರೀತಿ ಅಂಬರೀಷ್, ತಿಮ್ಮಸಂದ್ರ ಅಂಬರೀಷ್ ಅವರು, ಅವರು ಸೂಲಿಬೆಲೆ ಹೋಬಳಿಗೆ ಅವರು ಇದ್ದಾರೆ, ಅವ್ರು ನೇಮಿಸಿ.
ಅಂಬರೀಷ್, ಮಂಜುನಾಥ್.